ರಾಜೀನಾಮೆ ನೀಡುವ ಸೂಚನೆ ನೀಡಿದ್ರ ರಮೇಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿಗೆ ತಲೆ ಕೆಟ್ಟಿದೆ ಎಂದು ಸಹೋದರನ ಮೇಲೆ ಹರಿಹಾಯ್ದರು ರಮೇಶ್. ವೀಕ್ಷಕರೇ, ಫೈರಿಂಗ್ ನ್ಯೂಸ್ಗೆ ಸ್ವಾಗತ. ಕಾಂಗ್ರೆಸ್ನ ಅತೃಪ್ತ ಶಾಸಕರಾಗಿರುವಂತ ರಮೇಶ್ ಜಾರಕಿಹೊಳಿ ಅವರು ತಮಗೆ ಸಚಿವ ಸ್ಥಾನ ಸಿಗದೇ ಇರೋದ್ರ ಬಗ್ಗೆ ಭಾರಿ ಅಸಮಾಧಾನದಿಂದಿದ್ದಾರೆ. ಬಿಜೆಪಿಲಿ ಈ ತರ ಪರಿಸ್ಥಿತಿ ಇಲ್ಲ. ರಮೇಶ್ ಕತ್ತಿ ಅವರು ಅಸಮಾಧಾನಗೊಂಡಿದ್ರೆ ಅಂದ ತಕ್ಷಣ ಬಿಜೆಪಿ ಹಿರಿಯ ನಾಯಕರುಗಳು ಬಂದು ಅವ್ರದ್ದು ಭಿನ್ನಾಭಿಪ್ರಾಯನ ಶಮನ ಮಾಡಿದ್ರು, ಅವ್ರನ್ನ ಪಕ್ಷದಲ್ಲಿ ಉಳಿಸ್ಕೊಂಡ್ರು. ಆದ್ರೆ ಕಾಂಗ್ರೆಸ್ನಲ್ಲಿ ಪರಿಸ್ಥಿತಿನೇ ಬೇರೆ. ನನ್ನನ್ನ ಇದುವರೆಗೂ ಯಾರು ಕೂಡ ಮಾತಾಡ್ಸಕ್ ಬಂದಿಲ್ಲ. ಈ ಸತೀಶ್ ಜಾರಕಿಹೊಳಿ ಅವರಿದ್ದಾರೆ, ಅವ್ರಿಗೆ ತಲೆ ಕೆಟ್ಟಿದೆ. ಅವ್ರ ಮಾತನ್ ಕೇಳಿದ್ರೆ ನನ್ನ ಇನ್ನೊಬ್ಬ ಸಹೋದರ ಹಾಳಾದ್ನಲ್ಲ, ಅದೇ ತರ ನಾನು ಹಾಳಾಗೋಗ್ತೀನಿ. ನಮ್ಮನ್ನ ಎಲ್ಲಿ ಕಡೆಗಾಣಿಸ್ತಿದ್ರೆ ಅಲ್ಲಿ ನಾವ್ ಇರಬಾರ್ದು. ಈಗ ಜಸ್ಟ್ ತಾಂತ್ರಿಕವಾಗಿ ಮಾತ್ರ ನಾನು ಕಾಂಗ್ರೆಸ್ ಪಕ್ಷದಲ್ಲಿದ್ದೀನಿ. ಈ ಪಕ್ಷ ಬಿಟ್ಟ ನಂತರ ಬೇರೆ ಪಕ್ಷಕ್ಕೆ ಹೋಗೋದ್ರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿಕೆ ನೀಡಿದ್ದಾರೆ. ಅಷ್ಟೇ ಅಲ್ಲದೆ ತಮ್ಮ ಬ್ರದರ್ ಲಖನ್ ಜಾರಕಿಹೊಳಿ ಅವರು ಗೋಕಾಕ್ ಕ್ಷೇತ್ರದಿಂದ ಸ್ಪರ್ಧಿಸ್ತೀನಿ ಅನ್ನೋದಾದ್ರೆ ನಾನು ಸಂತೋಷವಾಗಿ ಆ ಕ್ಷೇತ್ರ ಬಿಟ್ಬಿಟ್ಟು ಬೇರೆ ಕ್ಷೇತ್ರಕ್ಕೆ ಹೋಗ್ತೀನಿ ಅಂತ ಹೇಳಿಕೆ ನೀಡಿದ್ದಾರೆ. ಸಮ್ಮಿಶ್ರ ಸರ್ಕಾರದಲ್ಲಿ ರಮೇಶ್ ಜಾರಕಿಹೊಳಿ ಅವರು ತಾವು ಕಡೆಗಣನೆಗೆ ಒಳಗಾಗಿದ್ದೀವಿ ಅನ್ನೋ ಒಂದು ಭಾವನೆಯಲ್ಲಿದ್ದು ಯಾವ ಕ್ಷಣದಲ್ಲಾದ್ರೂ ಸಹ ಪಕ್ಷ ಬಿಡ್ಬೋದು, ತಮ್ಮ ಜೊತೆಗೆ ಇನ್ನೂ ಹಲವರನ್ನು ಕರ್ಕೊಂಡೋಗಿ ಸರ್ಕಾರ ಬೀಳಿಸ್ಬೋದು ಅಂತ ಹಲವರು ಮಾತಾಡ್ತಾ ಇದ್ದಾರೆ. ಎಲೆಕ್ಷನ್ ರಿಸಲ್ಟ್ ಬರ್ತಿದ್ದಂಗೆನೆ ಭಾರಿ ಡೆವಲಪ್ಮೆಂಟ್ಗಳಾಗುತ್ತೆ ಅಂತ ರಾಜಕೀಯ ವಿಶ್ಲೇಷಕರು ಹೇಳ್ತಾ ಇದ್ದಾರೆ. ಮತ್ತಷ್ಟು ಅಪ್ಡೇಟ್ಸ್ ಏನಾಗ್ತಿದೆ ರಾಜ್ಯದಲ್ಲಿ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ನೋಡ್ತಾರೆ ಫೈರಿಂಗ್ ನ್ಯೂಸ್ ನಿಮ್ಮ ಸಮರ ಟಿವಿಯಲ್ಲಿ. Just think positive. ರಾಜೀನಾಮೆ ನೀಡುವ ಸೂಚನೆ ನೀಡಿದ್ರ ರಮೇಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿಗೆ ತಲೆ ಕೆಟ್ಟಿದೆ ಎಂದು ಸಹೋದರನ ಮೇಲೆ ಹರಿಹಾಯ್ದರು ರಮೇಶ್.